First of all ನನಗೊಂದು ವಿಚಾರ ಹೇಳಿ, ಇಲ್ಲಿ ಈ ಸರ್ಕಾರ ಏನು ಮಾಡ್ತಾ ಇದೆ ಅಂತ ನಾನು ಕೇಳುವಂಥದ್ದು. Gruhalakshmi ಇಪ್ಪತ್ತನೇ ಕಂತಿನ ಹಣ ಏನು ನಮಗೆ ಆಲ್ಮೋಸ್ಟ್ ಇಲ್ಲಿ ನಾವು ಮೇ ಆಲ್ಮೋಸ್ಟ್ ಏನು ಏಪ್ರಿಲ್ ಒಳಗಡೆ ಹಾಕ್ತೀವಿ, ನಾವು ಆಲ್ಮೋಸ್ಟ್ ಆ ಆ ತಿಂಗಳೊಳಗಡೆ ಹಾಕ್ತೀವಿ, ಈ ತಿಂಗಳೊಳಗಡೆ ಹಾಕ್ತೀವಿ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು, ಆಲ್ಮೋಸ್ಟ್ ನಾವು ನೈಂಟಿ ಪರ್ಸೆಂಟಾಗಿ ಏನು ಆಲ್ಮೋಸ್ಟ್ ಏಪ್ರಿಲ್ ಏನು ಎರಡನೇ ತಿಂಗಳಿಗೆ ಹಾಕ್ತೀವಿ ಅಂತ ಹೇಳಿದರು. ಎಲ್ಲಿದೆ ಸ್ವಾಮಿ ನಾ ಹೇಳುವಂಥದ್ದು? April, May, June, July, August ಆ ತಿಂಗಳಿಗೆ ಹಾಕ್ತೀವಿ, ಈ ತಿಂಗಳಿಗೆ ಹಾಕ್ತೀವಿ. ಅಲ್ಲಿ ನಾನು ಕೇಳುವಂಥದ್ದು ಯಾವ ತಿಂಗಳಿಗೆ ಬೇಕಾದ್ರೆ ನೀವು ಹಾಕಿ, ನನಗೆ ಬೇಜಾರಿಲ್ಲ. ಹಣ ಎಲ್ಲಿದೆ ಅಂತ ನಾನು ಕೇಳುವಂಥದ್ದು. ಹಣ ಬಂದೇ ಇಲ್ವಲ್ಲ ಅಂತ. ಏನಿದು ಇಲ್ಲಿ ಇಷ್ಟೊತ್ತೊಳಗಡೆ ಹಣ ಹಾಕಬೇಕಿತ್ತು. ಸ್ನೇಹಿತರೆ ನಮಸ್ಕಾರ, first of all welcome back to my YouTube channel. ಸ್ನೇಹಿತರೆ, Gruhalakshmi ಇಪ್ಪತ್ತನೇ ಕಂತಿನ ಹಣ ಇಪ್ಪತ್ತೆಂಟು ಜಿಲ್ಲೆಗೆ ಜಮಾ. ನೋಡಿ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಇಪ್ಪತ್ತೆಂಟು ಜಿಲ್ಲೆಗೆ ಹಣ ಜಮಾ. ಇಲ್ಲಿ ಆಲ್ಮೋಸ್ಟ್ ನಾನು ಫಸ್ಟ್ ಒಂದು ಕ್ಲಿಪ್ ಹಾಕಿದೆ ನಿಮಗೆ, ಏನು ಸ್ವಾಮಿ ಇದು ಹಣ ಹಾಕ್ತಾ ಇಲ್ವಲ್ಲ ಅಂತ. ಫಸ್ಟ್ ಆಫ್ ಆಲ್ ನಾನು ಹೇಳೋದು ಹೇಳ್ತಾ ಇರುವಂಥದ್ದು ಇಷ್ಟೇ. ಅಲ್ಲಿ ಏನು ಇದು ಆಲ್ಮೋಸ್ಟ್ ಇದು ಏಪ್ರಿಲ್ ಮೂರು ನಾಲ್ಕನೇ ತಿಂಗಳು, ಸಾರಿ ಮೇ ಮೂರು ನಾಲ್ಕನೇ ತಿಂಗಳು ಹಾಂ ಏನು ಬಂತು, ಏನು ಇಷ್ಟೊತ್ತೊಳಗಡೆ ಮೇ ನಾಲ್ಕನೇ ತಿಂಗಳು ಮೂರು ಮೇ ನಾಲ್ಕು ಮೂರು ನಾಲ್ಕನೇ ತಿಂಗಳು ಬಂತು. ಹಾಂ ಮೇ ಮೂರು ನಾಲ್ಕನೇ ದಿನ ಮೇ ಮೂರನೇ ತಾರೀಕು ಬಂತು, ಇಂದು ಮೇ ಮೂರನೇ ತಾರೀಕು. ಏನು ಸ್ವಾಮಿ ಇದು ಇಷ್ಟೊತ್ತೊಳಗಡೆ ಹಣ ಹಾಕಿಲ್ಲ ಅಂತಂದರೆ ಏನು ಕತೆ ಅಂತ ನಾನು ಕೇಳುವಂಥದ್ದು. ಆಲ್ಮೋಸ್ಟ್ ನಾನು ಹೇಳುವಂಥದ್ದು ಇಷ್ಟೇ. ಇಲ್ಲಿ ಮೇಯ್ನಾಗಿ ಅಷ್ಟೊತ್ತಿಗೆ ಹಣ ಹಾಕಬೇಕು, ಇಷ್ಟೊತ್ತಿಗೆ ಹಣ ಬೇಕು ಹಣ ಹಾಕಬೇಕಂತ ನಾನು ಹೇಳಲ್ಲ. ಏನೊಂದು ಆಲ್ಮೋಸ್ಟ್ ಒಂದು ಎರಡು ಆಲ್ಮೋಸ್ಟ್ ಎರಡು ತಿಂಗಳಾಯ್ತು ಇವಾಗ, ಒಂದು ಒಂದೂವರೆ ಆಲ್ಮೋಸ್ಟ್ ಆಯಿತು, ಒಂದೊಂದೂವರೆ ತಿಂಗಳು ಆಲ್ಮೋಸ್ಟ್ ಆಯಿತು, ಒಂದು ರೂಪಾಯಿ ಇಲ್ಲ. ಅಲ್ಲ, ಎರಡೆರಡು ಸಾವಿರ ರೂಪಾಯಿ ಹಣ ಹಾಕ್ತೀವಿ ಅಂತ ಹೇಳಿ ಬೇರೆ ಎಲ್ಲ ಮಾತಾಡ್ತಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ, ಇದ್ರ ಬಗ್ಗೆ ಮತ್ತು ಎಲ್ಲದ್ರ ಬಗ್ಗೆ ಮಾತಾಡ್ತಾರೆ, ಆದರೆ ಇದ್ರ ಬಗ್ಗೆ ಮಾತಾಡಲ್ಲ. ನಾನು ಅದಕ್ಕೆ ನಾನು ಅದಕ್ಕೆ ಹೇಳ್ತಿರೋದು ಒಂದು ಸರ್ಕಾರಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರುವಂಥದ್ದು, ನಾನು ಇದಕ್ಕೆ ಹೇಳ್ತಿರುವಂಥದ್ದು, ನಾನು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರುವಂಥದ್ದು, ದಯವಿಟ್ಟು ನೀವು ಹಾಕಿ, ಹಣ ಹಾಕಿ. ಈ ರೀತಿ ಈ ರೀತಿ ಆದರೆ ಭಾರಿ ಕಷ್ಟ ಆಗತ್ತೆ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಲ್ಲಿ ಹಣ ಹಾಕಬೇಕು. ಫಸ್ಟ್ ಆಫ್ ಆಲ್ ಸರ್ಕಾರ ಇಲ್ಲಿ ಹಣ ಹಾಕಬೇಕು, ಎರಡು ಸಾವಿರ ರೂಪಾಯಿ ಹಣ ಜಮೆ ಮಾಡಬೇಕು. ಆಲ್ಮೋಸ್ಟ್ ಇಲ್ಲಿ ಎಲ್ರಿಗೂ ಹಣ ಹಣ ಬಂದರೆ ಇಲ್ಲಿ ತುಂಬ ಖುಷಿ ಆಗ್ತಾರೆ ಜನ, ಜನ ತುಂಬ ಖುಷಿ ಆಗ್ತಾರೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ. ಇಲ್ಲಿ ನಿಮ್ಗೆ ಯಾಕೆ ಹಣ ಹಾಕ್ಲಿಕ್ಕೆ ಆಗ್ತಾ ಇಲ್ಲ? ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರಿಗೆ ಹಣ ಬಂದಿಲ್ಲ, ಅದು ಅದು ನಾನು ಖಂಡಿತವಾಗ್ಲೂ ಒಪ್ಕೊಳ್ತೇನೆ, ಡೆಫಿನೆಟಾಗಿ ಹಣ ಬಂದಿಲ್ಲ. ಆದರೆ ಇದಕ್ಕೆ ಏನು ಮಾಡಬೇಕು? ಪ್ರಾಬ್ಲಮ್ ಇರುವಂಥದ್ದು ಇಲ್ಲಿ ಇಲ್ಲಿ ಹಣ ಬಂದಿಲ್ಲ ಅಂದ ತಕ್ಷಣ ನೀವು ಏನು ಮಾಡಬೇಕು? First of all first of all ನೀವು ಏನು ಮಾಡಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ಫಸ್ಟ್ ಆಫ್ ಆಲ್ ಒಂದು ಇ ಕೆ ವೈ ಸಿ ಮಾಡಿ. ನೀವು ಇ ಕೆ ವೈ ಸಿ ಮಾಡಿದ್ರಾ? ಇ ಕೆ ವೈ ಸಿ ಮಾಡಿ ಆಯ್ತು. ಇವಾಗ N C P I mapping ಮಾಡಿ, ಅದಾಯಿತಾ? ಅದಾದ ಮೇಲೆ ನಿಮ್ಮದು ಇಲ್ಲಿ ಫೋನ್ ನಂಬರ್ ಲಿಂಕ್ ಆಗಿಲ್ಲ ಅಂತಂದರೆ ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಫೋನ್ ನಂಬರ್ ಲಿಂಕ್ ಮಾಡಿಸಿ. ಆ್ಯಂಡ್ ಇಲ್ಲಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು, ನಿಮ್ಮೊಂದು ಫೋನ್ ನಂಬರ್ ಲಿಂಕ್ ಮಾಡಿಸಿ, ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಪ್ಪ ಅಂತಂದರೆ ನೈಂಟಿ ಪರ್ಸೆಂಟ್ ಜನರಿಗೆ ಫೋನ್ ನಂಬರ್ ಲಿಂಕ್ ಆಗಿಲ್ಲ. ಆ್ಯಂಡ್ ನಿಮ್ಮೊಂದು ಫೋನ್ ನಂಬರನ್ನು ಲಿಂಕ್ ಮಾಡಿಸಿ. ಏನು ಇಲ್ಲಿ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು ಕೆಲವರು ಪ್ರಾಬ್ಲಮ್ ಏನಂತ ಅಂದರೆ ಪ್ರಾಬ್ಲಮ್ ಏನಪ್ಪ ಅಂತಂದರೆ ನಿಮ್ಮ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಕೆಲವರದ್ದು, ಎಲ್ಲರದಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಕೆಲವರದ್ದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇದೊಂದು ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಎರಡನೇ ಪ್ರಾಬ್ಲಮ್ ಏನಪ್ಪ ಅಂತಂದರೆ ನಿಮ್ಮ ಒಂದು ಮೊಬೈಲ್ ಸರಿ ಇಲ್ಲ. ಕೆಲವರದ್ದು ಮೊಬೈಲ್ ಸರಿ ಇಲ್ಲ ಅಂತಂದರೆ ಕೆಲವರ ಅಕೌಂಟ್ನಲ್ಲಿ ನಿಮ್ಮೊಂದು ಫೋನ್ ನಂಬರ್ ಲಿಂಕ್ ಇಲ್ಲ, ಆ್ಯಂಡ್ ಕೆಲವರ ಅಕೌಂಟೇ ಇಲ್ಲ, ಕೆಲವರ ಅಕೌಂಟ್ ಫುಲ್ ಡೆಡ್ ಆಗಿ ಹೋಗಿದೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ನಿಮಗೆ, ನಾನು ಪ್ರತಿ ಬಾರಿ ಹೇಳುವಂಥದ್ದು ಅದನ್ನೇ. ನೀವು ಅಕೌಂಟ್ ಡೆಡ್ ಆಗಿದೆ ಅಂತಂದರೆ ಏನು ಪ್ರಾಬ್ಲಮ್ ಪ್ರಾಬ್ಲಮ್ ಏನು ಅದನ್ನು ಸರಿ ಮಾಡ್ಕೊಳ್ಳಿ. ನಿಮ್ಮದು ಅದು ಈಗ ಅಕೌಂಟ್ ಡೆಡ್ ಆಗಿದೆ ಅಂತ ಇಟ್ಕೊಳ್ಳಿ, ಅದು ಅಕೌಂಟ್ ಡೆಡ್ ಆದಾಗ ನೀವು ಅದನ್ನು ಅಲ್ಲಿಗೆ ಬಿಡುವಂಥದ್ದಲ್ಲ, ಅದನ್ನು ಸ್ವಲ್ಪ ಸರಿ ಮಾಡ್ಕೊಳ್ಬೇಕಾಗ್ತದೆ. ನಿಮಗೆ ಸರಿ ಆಗಿಲ್ಲ ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗುವಂಥದ್ದು ಅದು. ಅದು ಆಮೇಲೆ ನಿಮಗೆ ಆಮೇಲೆ ನಿಮಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತದು. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಪ್ರತಿ ಬಾರಿ ಎಲ್ರಿಗೂ, ನಿಮಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತದು. ನಾನು ಪ್ರತಿ ಬಾರಿ ಹೇಳ್ತೀನಿ ನಿಮಗೆ, ಆ ರೀತಿ ನೀವು ಮಾಡಬೇಡಿ, ನಿಮಗೆ ಪ್ರಾಬ್ಲಮ್ ಆಗುತ್ತೆ, ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಆದರೆ ಕೆಲವ್ರು ಕೇಳಲ್ಲ, ನಾನು ಏನು ಮಾಡಲಿಕ್ಕಾಗಲ್ಲ. ನಿಮಗೆ ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಕೂಡ ನಿಮ್ಗೆ ಹಣ ಪಡ್ಕೊಳ್ಬೇಕು, ನಿಮ್ಗೆ ಹಣ ಬರಬೇಕು, ನೀವೆಲ್ಲರೂ ಕೂಡ ಒಂದು ರೀತಿಯಲ್ಲಿ. ಮತ್ತು ಇಲ್ಲಿ ನಿಮಗೆ ನಾನು ಹೇಳ್ತಾ ಇದ್ದೀನಿ, ಅದಕ್ಕೆ ನೀವು ಇದನ್ನು ಸರಿ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಆಗುವಂಥದ್ದು, ನಿಮ್ಗೆ ಹಣ ಬಂದಿಲ್ಲ ಅಂದ ತಕ್ಷಣ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಕೆಲವರು ಟೆನ್ಷನ್ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಕೆಲವರು ಫುಲ್ ಟೆನ್ಷನ್ ಆಗಿಬಿಡ್ತೀರ, ಅಯ್ಯೋ ಅಯ್ಯೋ ಅಂತ. ಯಾಕೆ ಯಾಕೆ ಟೆನ್ಷನ್ ಆಗ್ತೀರಾ? ನಿಮ್ಗೆ ಟೆನ್ಷನ್ ಆಗುವಂಥ ಅಗತ್ಯವೇ ಇಲ್ಲ, ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಹಣ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ಸ್ನೇಹಿತರೆ ಮತ್ತು ಆಲ್ಮೋಸ್ಟ್ ಇಲ್ಲಿ ಏನು ಕೆಲವರು ಕೇಳ್ತಿರುವಂಥದ್ದು, sir E K Y C ಮಾಡದೆ, ನನಗೆ ತುಂಬ ಕಮೆಂಟ್ ಬಂದಿತ್ತು, ಇ ಕೆ ವೈ ಸಿ ಮಾಡದೆ ನಿಮಗೆ ನಮಗೇನಾದರೂ ಹಣವನ್ನು ಪಡ್ಕೊಳ್ಳಿಕ್ಕೆ ಆಗ್ತದಾ ಅಂತಂದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇ ಕೆ ವೈ ಸಿ ಮಾಡದೇ ಇದ್ರೂ ಕೂಡ ಹಣವನ್ನು ಪಡ್ಕೊಳ್ಳಿಕ್ಕೆ ಆಗ ಆಗುತ್ತಾ ಅಂದರೆ ಅದೊಂದು ಪ್ರಶ್ನೆ. ಇ ಕೆ ವೈ ಸಿ ಮಾಡಲಿಕ್ಕೆ ಆಗುತ್ತಾ ನಿಮ್ಗೆ, ಹಾಗೆ ಆಗುತ್ತಾ ಅಂತ ಒಂದು ವಿಚಾರವನ್ನು ಹೇಳ್ತೀನಿ ಎಲ್ರಿಗೂ. ನಿಮ್ಗೆ ಇ ಕೆ ವೈ ಸಿ ಮಾಡ್ದೇನೆ ನಿಮಗೆ ಹಣವನ್ನು ಪಡೆದುಕೊಳ್ಳಿಕ್ಕೆ ಆಗಲ್ಲ, ಇದು ಪಕ್ಕಾ ಮಾಹಿತಿ, ಪಕ್ಕಾ ಮಾಹಿತಿ. ನಿಮ್ಗೆ ಹಣವನ್ನು ಪಡ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್ ಸ್ನೇಹಿತರೆ.